Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಈ ಕಡೆ ಮೀನಾ ತುಂಬಾ ಖುಷಿಯಾಗಿರ್ತಾಳೆ, ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀನಿ ಅಂತ ಹೇಳಿ. ಸೂರ್ಯನಿಗೂ ಕೂಡ ಬ್ಲೂ ಕಲರ್ ಶರ್ಟನ್ನು ತಗೊಂಡು, ರೀ ಈ ಶರ್ಟ್ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಈ ಶರ್ಟ್ನ ಹಾಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಸೂರ್ಯನು ಕೂಡ ಆ ಶರ್ಟನ್ನು ಇಷ್ಟಪಟ್ಟು ಹಾಕೊಳ್ತಾ ಇರ್ತಾನೆ. ಹಾಗೆಯೇ ತುಂಬಾ ಪ್ರೀತಿಯಿಂದ ಖುಷಿ ಖುಷಿಯಾಗಿ ಸೂರ್ಯ ಅವ್ರನ್ನ ಆಫೀಸ್ಗೆ ಕಳಿಸೋದಿಕ್ಕೆ, ಅಂದರೆ ಕೆಲಸಕ್ಕೆ ಕಳಿಸೋದಿಕ್ಕೆ ರೆಡಿಯಾಗಿರ್ತಾಳೆ ಮೀನಾ. ಮೀನಾ ಕೆಲಸಕ್ಕೆ ಕಳಿಸೋದಿಕ್ಕೆ ಆಚೆ ಕಡೆ ಬಂದಾಗ, ರೀ ನಾವಿಬ್ಬರು ಕೂಡ ಇದರಲ್ಲಿ ಒಂದು ಫೋಟೋ ತಗೊಳ್ಳೋಣ ನಿಮ್ಮ ಫೋನಲ್ಲಿ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಇದ್ದವರು, ಏನಮ್ಮ ನೀನು ನನ್ನ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಹೇಳಿ ಆಸೆ ಪಡ್ತಾ ಇದೀಯಾ, ಸರಿ ಆಗಿದ್ರೆ ಬಾ ಅಂತ ಹೇಳಿಬಿಟ್ಟು ಜೊತೆಗೆ ನಿಲ್ಲಿಸ್ಕೊಂಡು ಫೋಟೋನ ಕ್ಲಿಕ್ ಮಾಡ್ಕೊಳ್ತಾರೆ. ಆ ಒಂದು ಕ್ಷಣ ಈ ಕಡೆ ಮೀನನಿಗೆ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಇನ್ನು ಮಗು ವಿಚಾರದಲ್ಲಿ ಸೂರ್ಯ ತುಂಬಾ ಗೊಂದಲದಲ್ಲಿರ್ತಾನೆ. ಹಾಗೆ ಡ್ಯೂಟಿಗೆ ಹೋದಾಗ ಅವನ ಫ್ರೆಂಡ್ ಹತ್ರ ಎಲ್ಲರನ್ನೂ ಕೇಳ್ತಾ ಇರ್ತಾನೆ, ಏ ನಿನಗೆ ಮದುವೆ ಆದಾಗ ಎಷ್ಟು ದಿನಕ್ಕೋ ಮಗು ಆಗಿದ್ದು ಅಂತ ಕೇಳ್ತಾನೆ. ಆಗ ಅವನ ಫ್ರೆಂಡ್ ಇದ್ದವನು, ಇಲ್ಲ ಕಣೋ ನಮಗೆ ಸ್ವಲ್ಪ ತೊಂದರೆ ಇತ್ತು, ನಮಗೆ ಮೂರು ವರ್ಷ ತಡ ಆಯಿತು ಅಂತ ಹೇಳಿ ಹೇಳ್ತಾನೆ. ಹೌದೇನೋ, ಆ ತೊಂದರೆ ಏನು ಅಂತ ಹೇಳೋ, ಆ ತೊಂದರೆ ನನಗೂ ಕೂಡ ಬರಬೇಕು, ಆ ತೊಂದರೆ ನಾನು ಕೂಡ ಬರೋ ಥರ ಮಾಡ್ಕೊಳ್ತೀನಿ, ಆ ತೊಂದರೆ ಏನು ಅಂತ ಹೇಳೋ ಅಂತ ಹೇಳಿ ಸೂರ್ಯ ಕೇಳಿದಾಗ ಅಲ್ಲಿದ್ದಂತಹ ಅವನ ಫ್ರೆಂಡ್ರು ಎಲ್ಲ ಕೂಡ ನಗೋದಿಕ್ಕೆ ಶುರು ಮಾಡ್ತಾರೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಆಸೆ ಧಾರಾವಾಹಿಯ ವೀಕ್ಷಕರಿಗೆ ಒಂದು ಕಳಕಳಿಯ ಮನವಿ, ಇದು ನನ್ನ ಹೊಸ ಚಾನಲ್ಲು, ನನ್ನ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye bye.